ಮೀನುಗಾರರ ಪರವಾಗಿ, ಮೀನುಗಾರರಿಗೋಸ್ಕರ, ಮೀನುಗಾರಿಕೆಗೆ ಪೂರಕವಾದಂಥ ಸರ್ಕಾರ ನಮ್ಮ ಸರ್ಕಾರ. ಈಗ ಮುಂದೆ ಹೋಗಿ ಮೀನುಗಾರರಿಗೆ ಯಾವುದೇ ಕಾರಣಕ್ಕೆ ಜಮೀನು ಇರೋದಿಲ್ಲ. ಅವರು ಮೂಲತಃವಾಗಿ ಅಲ್ಲಿ ಹೊಳೆ ದಂಡೆನೋ ಅಥವಾ ಸಮುದ್ರ ದಂಡೆಲೋ ಮನೆ ಕಟ್ಕೊಂಡು ಬಹಳ ವರ್ಷದಿಂದ ಇದ್ದೋರು ಇದ್ದಾರೆ. ಆ ಮನೆ ಬಿದ್ದೋಗೋ ಪರಿಸ್ಥಿತಿ ಇದೆ, ಮತ್ತೆ ಕಟ್ಟಲಿಕ್ಕೆ ಅಸಹಾಯಕರಾಗಿದ್ದಾರೆ ಅಂತ ಆದರೆ ಅವರಿಗೂ ಮನೆ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ಮೀನುಗಾರರು ಸ್ವಾವಲಂಬಿ ಆಗಿರಬೇಕು, ಅವರ ಮಕ್ಕಳು ಶಿಕ್ಷಣವಂತರಾಗಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಈಗಾಗಲೇ ಸರ್ಕಾರದಿಂದ ಜಾರಿಗೆ ತರಲಾಗಿದೆ. ನಾವು ಆಗಾಗ ಸಂಘ ಸಂಸ್ಥೆಗಳನ್ನು ಕರೆದು, ಮೀನುಗಾರರ ಮುಖಂಡರನ್ನು ಕರೆದು ಅವರಿಗೆ ಪೂರಕವಾದಂಥ ಏನು ಮಾಡಿದರೆ, ಮೀನುಗಾರಿಕೆಗೆ ಪೂರಕವಾದಂಥದ್ದು ಏನು ಮಾಡಿದರೆ ಸರಿ ಅನ್ನುವಂಥದ್ದನ್ನು ಕಂಡುಕೊಂಡು ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಬೋಟ್ ಜಾಸ್ತಿ ಆದ ಹಾಗೆ ಅವರಿಗೆ ಬಂದರುಗಳು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಮಂಗಳೂರಲ್ಲಿ ಇರ್ಬೋದು, ಎರಡನೇ ಹಂತ ಮೂರನೇ ಹಂತದ ಕಾಮಗಾರಿ ಈಗಾಗಲೇ ಚಾಲನೆ ಕೊಟ್ಟಿದ್ದೇವೆ. ಮಲ್ಪೆಯಲ್ಲಿ ನಾವು ಡಾಕನ್ನು ವಿಸ್ತರಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಗಂಗೊಳ್ಳಿಯಲ್ಲಿ ಡಾಕನ್ನು ವಿಸ್ತರಣೆ ಮಾಡ್ತಾ ಇದ್ದೇವೆ. ಅಂದ್ರೆ ಕಾಲ ಕಾಲಕ್ಕೆ ಬೋಟ್ಗಳು ಜಾಸ್ತಿ ಆಗ್ತದೆ. ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ಇಲಾಖೆಯಿಂದ ಸಂಪೂರ್ಣವಾದಂಥ ಅವರಿಗೆ ಸಹಾಯ ಸಹಕಾರ ಮಾಡಬೇಕು, ಮೀನುಗಾರರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ಅದು ತೀರ್ಮಾನವನ್ನು ತಗೊಂಡಿದ್ದೇವೆ. ಅದರ ಜೊತೆಯಲ್ಲಿ ನಲವತ್ತೈದು ಜನ ಮೃತಪಟ್ಟರು. ಹಾಗಾಗಿ ಅದನ್ನ ಮನಗಂಡಂತಹ ಸರ್ಕಾರ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ, ಎಲ್ಲರಿಗೂ ಲೈಫ್ ಜಾಕೆಟ್ ಅನ್ನ ಕೊಡಬೇಕು, ಅವರ ಜೀವನ ಯಾವುದೇ ರೀತಿಯಲ್ಲಿ ಸುಖಮಯವಾಗಿರಬೇಕು, ಯಾವುದೇ ರೀತಿಯಲ್ಲಿ ಸಾವನ್ನ ನೋಡಬಾರ್ದು. ನಾವು ನಮ್ಮ ಸರ್ಕಾರದಿಂದ ಅವರಿಗೆಲ್ಲ ರೀತಿಯ ಸಹಾಯ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಆಗುವ ಹಾಗೆ ಮಾಡ್ತಾ ಇದ್ದೇವೆ.